ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರವೆ ಹಾಗೆ ಮಾವಿನ ಹಣ್ಣನ್ನ ಬಳಸ್ಬಿಟ್ಟು ಸೂಪರ್ ಸಾಫ್ಟ್ ಆಗಿ, ಸ್ಪಾಂಜಿಯಾಗಿ ಹಾಗೆ ಅಷ್ಟೇ ರುಚಿಯಾಗಿ ಕೇಕ್ನ ಮಾಡೋ ತೋರಿಸ್ತಿದ್ದೀನಿ. ಮಕ್ಕಳಿಗೆಲ್ಲ ರಜಾ, ಮನೆಯಲ್ಲಿ ಇರ್ತಾರೆ, ಕೇಕ್ ಬೇಕು ಅಂತ ಕೇಳುವಾಗ ತಕ್ಷಣಕ್ಕೆ ಮಾಡ್ಕೊಡ್ಬೋದು. ತುಂಬಾ ಸುಲಭ ಮಾಡೋದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು 1.5 ಕಪ್ ಆಗಷ್ಟು ಹೋಳಿಗೆ ರವೆ ಅಥವಾ ಸಣ್ಣ ರವೆನ ತಗೊಂಡಿದ್ದೀನಿ. ಸಣ್ಣ ರವೆ ಇದ್ರೆ ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ನಾರ್ಮಲ್ ಬಾಂಬೆ ರವೆನಲ್ಲಿ ಕೂಡ ಮಾಡ್ಕೋಬಹುದು. ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕಷ್ಟೇ. ಇದನ್ನೇನು ಪುಡಿ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ತೋರ್ಸ್ಲಿಕ್ಕೆ ಅಂತ 1.5 ಕಪ್ ಆಗಷ್ಟು ರವೆ ಮತ್ತೆ ಇದಕ್ಕೇನೆ ಸಕ್ಕರೆನ ಹಾಕೊಂಡು ಸ್ವಲ್ಪ ಹಾಗೆ ಪುಡಿನ ಮಾಡ್ಕೊಂತಾ ಇದ್ದೀನಿ. ಅರ್ಧ ಕಪ್ ಅಷ್ಟು ಸಕ್ಕರೆ ಸಾಕು. ಮಾವಿನ ಹಣ್ಣಲ್ಲೂ ಸ್ವೀಟ್ನೆಸ್ ಇರುತ್ತಲ್ಲ, ಅರ್ಧ ಕಪ್ ಹಾಕೊಂಡ್ರೆ ಸಾಕು. ಇದಿಷ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡು ಒಂದು ಮಾವಿನ ಹಣ್ಣು ಮೀಡಿಯಂ ಸೈಜ್ದು ಇದನ್ನ ಫಸ್ಟ್ ಬ್ಲೆಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ಮೂತ್ ಆಗಿ ಬ್ಲೆಂಡ್ ಮಾಡ್ಕೊಂಡು ಇದಕ್ಕೇನೆ ಹಾಕೊಳ್ಳಿ. ರವೆ, ಸಕ್ಕರೆ, ಮಾವಿನ ಹಣ್ಣು ಹಾಗೆ ಅರ್ಧ ಕಪ್ ಅಷ್ಟು ಎಣ್ಣೆ ತಗೋತಾ ಇದ್ದೀನಿ. ಎಲ್ಲ ರೂಮ್ ಟೆಂಪ್ರೇಚರ್ ಅಲ್ಲಿ ಇರಬೇಕು, ಯಾವುದು ಫ್ರಿಡ್ಜ್ ನಲ್ಲಿ ಇರೋ ಅಂಥದ್ದು ಹಾಕೋಬೇಡಿ. ಹಾಗೆ ಎಣ್ಣೆನೂ ಅಷ್ಟೇ ಫ್ಲೇವರ್ಡ್ ಆಯಿಲ್ ಹಾಕೋಬೇಡಿ. ನಾನು ಇದು ಅಗ್ಯಾರೋ ಹ್ಯಾಂಡ್ ಮಿಕ್ಸರ್ನ ಬಳಸ್ತಾ ಇದ್ದೀನಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಈಸಿ, ಮನೆಯಲ್ಲಿ ಇದಿತ್ತು ಅಂತ ಅಂದ್ರೆ ಹಿಟ್ಟನ್ನು ಕಲ್ಸ್ಕೊಳ್ಳಿಕ್ಕೆ, ಹಾಗೆ ಬೆಣ್ಣೆ ತೆಗೆಯೋದಕ್ಕೆ, ಈ ತರ ಕೇಕ್ ಮಾಡ್ಲಿಕ್ಕೆ, ಎಗ್ ಬೀಟ್ ಮಾಡ್ಲಿಕ್ಕೆ ಈಸಿ. ಇದ್ರಲ್ಲಿ ಒಂದು 6 ಸ್ಪೀಡ್ ಫಂಕ್ಷನ್ ಇದೆ. ಜಸ್ಟ್ ಫಸ್ಟ್ ಸ್ಪೀಡ್ ನಲ್ಲೇ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಯ್ತು ಅಂತ ಅನ್ನುವಾಗ ಒಂದು ಅರ್ಧ ಕಪ್ ಆಗಷ್ಟು ಬೆಚ್ಚಗಿರ ಅಂತ ಹಾಲನ್ನ ಇಟ್ಕೊಂಡು ಸ್ವಲ್ಪನೇ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೋಬೇಕು. ತಣ್ಣಗಿರ ಅಂತ ಹಾಲು ಅಥವಾ ಫ್ರಿಡ್ಜ್ ನಲ್ಲಿ ಇಟ್ಟಿರೋ ಅಂತ ಹಾಲನ್ನ ಡೈರೆಕ್ಟ್ ಆಗಿ ಹಾಕೋದ್ರಿಂದ ಹರಳಲ್ಲ, ಉಬ್ಬಲ್ಲ ಅದು ಕೇಕ್. ನೀವು ಎಷ್ಟು ಹಾಕಿರ್ತೀರಾ ಅಷ್ಟೇ ಇರುತ್ತೆ ಬೇಕಾದ್ಮೇಲೆ ಕೂಡ. ಸೊ ಎಲ್ಲದನ್ನು ಏನೇನ್ ಬಳಸ್ತೀರಾ ಅದೆಲ್ಲ ಸ್ವಲ್ಪ ರೂಮ್ ಟೆಂಪರೇಚರ್ ಅಲ್ಲಿ ಇರಂಗೆ ನೋಡ್ಕೊಳ್ಳಿ. ಹಾಲು ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಒಳ್ಳೇದು. ಇದನ್ನ ಒಂದು ಪ್ಲೇಟ್ನ ಕವರ್ ಮಾಡಿ ಒಂದು ಮುಕ್ಕಾಲು ಗಂಟೆ ಬಿಡಿ. ಒಂದು ಮುಕ್ಕಾಲು ಗಂಟೆ ಆದ್ಮೇಲೆ ನೋಡಿ ಗಟ್ಟಿಯಾಗಿರುತ್ತೆ ಈ ತರ. ಇದು ಯಾವ ಹದಕ್ ಬರ್ಬೇಕಂದ್ರೆ ಇಡ್ಲಿ ಬ್ಯಾಟರ್ ಇರುತ್ತಲ್ವಾ, ನರ್ಗೆ ನರ್ಗೆ ತರ ಬರ್ಬೇಕು, ಆ ಹದಕ್ ಬರ್ಬೇಕು. ಅಲ್ಲಿವರೆಗೂ ಸ್ವಲ್ಪ ಹಾಲ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮನೆಯಲ್ಲಿ ಎಸೆನ್ಸ್ ಇದ್ರೆ ಸ್ವಲ್ಪ ಎಸೆನ್ಸ್ ಹಾಕೊಳ್ಳಿ. ಒಂದು ಕಾಲ್ ಸ್ಪೂನ್ ಅಡಿಗೆ ಸೋಡಾ, 1 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ನ ಹಾಕೊಂಡು ಇದ್ರ ಮೇಲೆ ಮತ್ತೆ ಒಂದು ಕಾಲ್ ಕಪ್ ಆಗಷ್ಟು ಬೆಚ್ಚಗಿರ ಅಂತ ಹಾಲು, ತಣ್ಣಗಿರೋದ್ ಬೇಡ, ಬೆಚ್ಚಗಿರ ಅಂತ ಹಾಲ್ನ ಹಾಕೊಂಡು ಈ ತರ ಇದು ಸ್ಪ್ಯಾಚುಲಾದಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಕಟ್ ಅಂಡ್ ಫೋಲ್ಡ್ ಮೆಥಡ್ ಅಲ್ಲಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಈ ಹದಕ್ಕಿರ್ಬೇಕು ನೋಡಿ, ನರ್ಗೆ ನರ್ಗೆ ತರ ಬರಬೇಕು ಒಂದು ಬೌಲ್ಗೆ ಹಾಕುವಾಗ. ನಾನು ಕೇಕ್ ಟಿನ್ನ ತಗೊಂಡು ಕೆಳಗಡೆ ಬಟರ್ ಪೇಪರ್ನ ಹಾಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಂಡು ಇದನ್ನ ಹಾಕೊಳ್ಳಿ. ಮೇಲಿಂದ ಹಾಕೊಂಡ್ರೆ ನೋಡಿ ಈ ತರ ನರ್ಗೆ ನರ್ಗೆ ತರ ಬರಬೇಕು. ತುಂಬಾ ತೆಳುನು ಮಾಡಬಾರ್ದು, ತುಂಬಾ ಗಟ್ಟಿನೂ ಮಾಡಬಾರ್ದು. ರವೆ ಆದ್ರಿಂದ ತುಂಬಾ ತೆಳು ಮಾಡಿದ್ರು ಕಟ್ಟಾಗ್ಬಿಡುತ್ತೆ, ಗಟ್ಟಿ ಮಾಡಿದ್ರು ಕಟ್ಟಾಗುತ್ತೆ. ಇದನ್ನ ಒಂದೆರಡು ಸಲ ಟ್ಯಾಪ್ ಮಾಡ್ಬಿಟ್ಟು ಕುಕ್ಕರ್ನಲ್ಲಾದ್ರೂ ನೀವು ಬೇಕ್ ಮಾಡ್ಕೋಬಹುದು. ತಳಕ್ಕೆ ಉಪ್ಪು ಅಥವಾ ಮರಳನ್ನ ಹಾಕಿ ಒಂದು 40-45 ನಿಮಿಷ ಬೇಕ್ ಮಾಡ್ಕೋಬಹುದು ಸಣ್ಣ ಉರಿನಲ್ಲಿ. ಅಥವಾ ಓವನ್ ಇತ್ತು ಅಂತ ಅಂದ್ರೆ 180 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಕನ್ವೆನ್ಷನ್ ಮೋಡಲ್ಲಿ ಇಟ್ಕೊಂಡು 35 ಇಂದ 40 ಮಿನಿಟ್ಸ್ ಬೇಕ್ ಮಾಡ್ಕೊಂಡ್ರೆ ಸೂಪರ್ ಆಗಿರೋಂಥ ಕೇಕ್ ರೆಡಿ ಆಗುತ್ತೆ. ಇದೇನಂದ್ರೆ ಮೇಲ್ಗಡೆ ಲೇಯರ್ ಒಣಗಬಾರ್ದು ತಣ್ಣಗ್ ಮಾಡಕ್ ಇಡುವಾಗ. ಸೊ ಒಂದು ಟವಲ್ ಅಥವಾ ನ್ಯಾಪ್ಕಿನ್ ಕವರ್ ಮಾಡಿ ಬಿಡಿ, ಒಣಗಲ್ಲ, ಹಾಗೆ ಇರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ಕಂಪ್ಲೀಟ್ ಆಗಿ ತಣ್ಣಗಾದ್ಮೇಲೆ ಈ ತರ ಬಟರ್ ಪೇಪರ್ನೆಲ್ಲ ತಕ್ಕೊಂಡು ಕಟ್ ಮಾಡಿ ಸರ್ವ್ ಮಾಡ್ಬೋದು. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ತುಂಬಾ ಗಟ್ಟಿಯಾಗಿ ಕಲ್ಸಿದ್ರೆ ಹಂಗೆ ಪುಡಿ ಪುಡಿ ಆಗ್ಬಿಡುತ್ತೆ, ರವೆ ಸರಿಯಾಗಿ ಅರಳಲ್ಲ. ಸೊ ಒಂದ್ 45 ನಿಮಿಷ ನೀವು ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ಈ ತರ ಕೇಕ್ ಮಾಡ್ಕೊಂಡು ನೋಡಿ, ಇಷ್ಟು ಸಾಫ್ಟ್ ಆಗಿ ಜ್ಯೂಸಿ ಆಗಿದೆ ಕೇಕ್, ಡ್ರೈ ಇಲ್ಲ. ಮಾವಿನ ಹಣ್ಣು ಹಾಕಿರೋದ್ರಿಂದ ಸ್ವೀಟು ಟೇಸ್ಟು ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ರಜಾ ಅಲ್ವಾ ಮಕ್ಳಿಗೆ, ಸೊ ಟ್ರೈ ಮಾಡಿ ನೋಡಿ, ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಕೋಬಹುದು. ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.